ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ 2023-24ನೇ ಸಾಲಿನಲ್ಲಿ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿ ವಿದ್ಯಾರ್ಥಿ ವೇತನಕ್ಕಾಗಿ ಕಾಯುತ್ತಿರುವಂಥ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿಗಳಿಗೆ ಕೊನೆಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯು ವಿದ್ಯಾರ್ಥಿ ವೇತನವನ್ನು ಬಿಡುಗಡೆ ಮಾಡಿದೆ. ವಿದ್ಯಾರ್ಥಿಗಳ ಖಾತೆಯು ಕೂಡ ಜಮಾ ಆಗಿದೆ. ಇದರಲ್ಲಿ ಲೈವ್ ಪ್ರೂಫ್ ಆಗಿ ತೋರಿಸಿಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ವಿದ್ಯಾರ್ಥಿ ವೇತನ ಜಮಾ ಆಗಿದೆ. ಅದು 10ನೇ ತಾರೀಕಿನಿಂದ ಜಮಾ ಆಗಲು ಪ್ರಾರಂಭ ಕೂಡ ಆಗಿದೆ. ಇದರಲ್ಲಿ ಸ್ವತಃ ಲೈವ್ ಪ್ರೂಫ್ ಆಗಿ ಕೂಡ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಆದಷ್ಟು ಬೇಗನೆ ಎಲ್ಲ ವಿದ್ಯಾರ್ಥಿ ಮಿತ್ರರು ಕೂಡ ಶೇರ್ ಮಾಡಿರಿ. ಅದರ ಜೊತೆಗೆ ಯಾವ ವಿದ್ಯಾರ್ಥಿಗೆ ಜಮಾ ಆಗಿದೆ, ಯಾವ ವಿದ್ಯಾರ್ಥಿಗೆ ಜಮಾ ಆಗಿಲ್ಲ, ನಿಮ್ಮ ವಿದ್ಯಾರ್ಥಿ ವೇತನದ ಅಪ್ಲಿಕೇಶನ್ ಯಾವ ಹಂತದಲ್ಲಿದೆ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈಗಾಗಲೇ 2024-25ನೇ ಸಾಲಿನ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಅರ್ಜಿ ಸಲ್ಲಿಸಲು ನೀವು ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಈಗ ಏನಾದರೂ ನೀವು ಅರ್ಜಿ ಸಲ್ಲಿಸುವ ಮುಂಚೆ ಹಾಸ್ಟೆಲ್ ಅಪ್ಲಿಕೇಶನನ್ನು ಹಾಕಿದ್ರಂದ್ರೆ, ನೀವೇನಾದರೂ ಸರ್ಕಾರಿ ವಸತಿ ನಿಲಯಗಳಲ್ಲಿ ಇರೋರಿದ್ರಂದ್ರೆ ಅಂಥವರು ಸದ್ಯಕ್ಕೆ ಅಪ್ಲಿಕೇಶನ್ಗಳನ್ನು ಹಾಕಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅಲ್ಲಿ ಹಾಸ್ಟೆಲರ್ ಅಂತ ಮೆನ್ಷನ್ ಮಾಡೋದಿರ್ತೈತಿ. ನೀವೇನಾದರೂ ಡೇ ಅಂತ ಮೆನ್ಷನ್ ಮಾಡಿದ್ರಂದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂಥ ಸಾಧ್ಯತೆ ಇರ್ತೈತಿ. ಆದ್ರಿಂದ ಹಾಸ್ಟೆಲ್ ರಿಸಲ್ಟ್ ಬಿಡುವರೆಗೂ ವೇಟ್ ಮಾಡಿರಿ. ಹಾಸ್ಟೆಲ್ ರಿಸಲ್ಟ್ ಬಿಟ್ಟ ತಕ್ಷಣ ನಿಮ್ದು ಏನಾದರೂ ಹಾಸ್ಟೆಲ್ ಕೂತಿತ್ತಂದ್ರೆ ಅಲ್ಲಿ ಹೋಗಿ ಹಾಸ್ಟೆಲಲ್ಲಿ ವಸತಿಯನ್ನು ಉಳ್ಕೊಂಡು ನೀವು ಹಾಸ್ಟೆಲರ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ನಿಮ್ದು ಏನಾದರೂ ಹಾಸ್ಟೆಲ್ ಒಂದು ವೇಳೆ ಕುಂದರದೇ ಇದ್ದಲ್ಲಿ, ಅಂದರೆ ನಿಮ್ದು ಏನಾದರೂ ಹಾಸ್ಟೆಲ್ ಆಗದೇ ಇದ್ದಲ್ಲಿ ನೀವು ಡೇ ಸ್ಕಾಲರ್ ಅಂತ ಅಪ್ಲಿಕೇಶನನ್ನು ಹಾಕಿ ಸುಮಾರು 13,700 ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನು ಪಡ್ಕೋಬಹುದು. ಆದ್ರಿಂದ ಈಗ ಸದ್ಯಕ್ಕೆ ಯಾರು ಅರ್ಜಿಯನ್ನು ಸಲ್ಲಿಸೋಕೆ ಹೋಗಬೇಡ್ರಿ. ಹಾಸ್ಟೆಲನ್ನು ಅಪ್ಲಿಕೇಶನ್ ಹಾಕಿದವರು, ಹಾಸ್ಟೆಲ್ ಅಪ್ಲಿಕೇಶನ್ ಹಾಕದೇ ಇರುವಂತಹ ವಿದ್ಯಾರ್ಥಿ ಮಿತ್ರರು ಅರ್ಜಿಯನ್ನು ಸಲ್ಲಿಸಲು ಯಾವುದೇ ರೀತಿಯಾದಂಥ ತೊಂದರೆ ಇರುವುದಿಲ್ಲ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಕೂಡ ಸಲ್ಲಿಸ್ರಿ. ಬನ್ನಿ ಗೆಳೆಯರೆ, ವಿಡಿಯೋದಲ್ಲಿ ನಾನು ಹೇಳಿರುವ ಹಾಗೆ OBC ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಜಮಾ ಆಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಖಾತೆಯು ಕೂಡ ಜಮಾ ಆಗಿದೆ. ಇಲ್ಲಿ ನೋಡ್ಬೋದು, Backward classes verify department first step application verification yes ಆಗಿದೆ, ಅಪ್ರೂವ್ಡ್ ಕೂಡ ಎಸ್ ಆಗಿದೆ, ಅದರಲ್ಲಿ ಫೀ ರಿಸರ್ವ್ಮೆಂಟ್ ಎಸ್ ಆಗಿದೆ. ಒಟ್ಟು 13,700 ರೂಪಾಯಿ ಈ ವಿದ್ಯಾರ್ಥಿಗೆ ಜಮಾ ಆಗಿದೆ. ಇಲ್ಲಿ ಪುಷ್ ಟು DBT ಕೂಡ ಎಸ್ ಆಗಿದೆ. 13,700 ರೂಪಾಯಿ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು, ಕಾಣ್ಬೋದು. ಪೇಮೆಂಟ್ ಅಪ್ರೂವಲ್ ಕೂಡ DDO ಅವರು ಅಪ್ರೂವಲ್ ಕೂಡ ಮಾಡಿದ್ದಾರೆ. ನಿಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, DDO no ಅಂತ ಇದೆ ಅಂತ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ. DDO S ಆದರೆ ಎಸ್ ಆದ ತಕ್ಷಣ ನಿಮಗೆ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ. ಯಾಕಂದರೆ DDO ಬಳಿ ಹಣ ಇರುತ್ತೆ. ಆದ್ರಿಂತ ಹಿಂದಿನ ರಾಜ್ಯ ಸರ್ಕಾರವು ಏನು ಮಾಡಿತ್ತಂದ್ರೆ DDO ಅವರಿಗೆ ಯಾವುದೇ ಹಣವನ್ನು ಬಿಡುಗಡೆ ಮಾಡದೇ ಇರುವ ಕಾರಣ ಅವರು ನೋ ಆಗಿ ಇಟ್ಟಿದ್ರು. ಈಗ ಬಿಡುಗಡೆ ಮಾಡಿದೆ, ಎಸ್ ಅಂತ ಇದೆ. ಪೇಮೆಂಟ್ ರಿಸೀವ್ಡ್ ಕೂಡ ಎಸ್ ಇದೆ. 13,700 ರೂಪಾಯಿ ನೋಡ್ಬೋದು, ಅವರ ಖಾತೆಗೆ ಜಮಾ ಕೂಡ ಆಗಿದೆ. ಅದು 10/9/2024ರಂದು ಜಮಾ ಆಗಿದೆ. ಈಗ 2 ದಿನದ ಹಿಂದಷ್ಟೇ ಹಣ ಜಮಾ ಆಗಿದೆ. ಪ್ರತಿಯೊಬ್ಬರ OBC ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಹಣ ಜಮಾ ಆಗಿದೆ. ಇನ್ನೂವರೆಗೂ ಕೂಡ SC ST ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಹಣ ಜಮಾ ಆಗಿಲ್ಲ, ಅವ್ರದ್ದು ನೋ ಅಂತ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅವ್ರಿಗೂ ಕೂಡ ಹಣ ಜಮಾ ಆಗುತ್ತೆ. ದಯವಿಟ್ಟು ವೇಟ್ ಮಾಡಿರಿ. ಇನ್ನು ಒಂದು ವಾರದಲ್ಲಿ ಪ್ರತಿ ವಿದ್ಯಾರ್ಥಿಗೂ ಕೂಡ ಹಣ ಜಮಾ ಆಗುತ್ತೆ. ಯಾರಿಗೆ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇವತ್ತಿನ ಇದು ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.